ಧರೆಗಿಳಿದು ಬಾ, ಹಿಡಿದು ಬಾ, ಹಿಡಿದು ಬಾ, ಹಿಡಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ.
ಎಲ್ಲರಿಗೂ ಆಹ್ವಾನಿಸ್ತಾ ಇದ್ರು. ನಿಜಕ್ಕೂ ಸಂತೋಷ ಆಗ್ತಾ ಇದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ನಗರದ ವಿದ್ಯುತ್ ಗುತ್ತಿಗೆದಾರರ ಭವನದಲ್ಲಿ ಬಾಂಗ್ಲೆ ಮಲ್ಲಿಕಾರ್ಜುನ್ ಸ್ಥಾಪಿತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ದಿನನಿತ್ಯ ಮನೆ ಮನೆ ಪತ್ರ ವಿತರಣೆ ಮಾಡುವವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪತ್ರಕರ್ತರು ಸುದ್ದಿಗಳನ್ನು ಶೇಖರಣೆ ಮಾಡಿ ಸುದ್ದಿ ಮಾಡುತ್ತಾರೆ. ಆದರೆ ಆ ಸುದ್ದಿಗಳನ್ನು ಮನೆ ಮನೆಗೆ ತಲುಪಿಸುತ್ತಿರುವವರನ್ನು ಯಾರೂ ಗುರುತಿಸುತ್ತಿಲ್ಲ. ಇಂದು ಇಂದು ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು ಹಾಗೂ ಪತ್ರ ವಿತರಕರಿಗೆ ಅರುಣ್ ಅಡ್ಡಾ ಮೆನ್ಸ್ ವೇರ್ನಿಂದ ಕೊಡುಗೆಯಾಗಿ ಸ್ವೆಟರ್ಗಳನ್ನು ನೀಡಲಾಯಿತು.
ಬಂಗ್ಲೆ ಮಂಗ್ಲೆ ಮತ್ತು ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಂಸ್ಥಾಪಕರಾದಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಬಂಗ್ಲೆ.
ಸದಸ್ಯರು, ಪದಾಧಿಕಾರಿಗಳು, ಮುಖ್ಯವಾಗಿ ಪತ್ರಕರ್ತರು, ಹಿರಿಯ ಪತ್ರಕರ್ತರು, ನಾರಾಯಣ ಸ್ವಾಮಿ ಅಣ್ಣವರು ಬರಬೇಕು. ನೈಜವಾಗಿ, ಪ್ರಾಮಾಣಿಕವಾಗಿ ವಾಸ್ತವ ಸಂಗತಿಗಳನ್ನು ಯಾರು ವರದಿ ಮಾಡ್ತಾರೋ ಅಂತವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ ದಿನೇ ದಿನೇ. ಇದರ ಬಗ್ಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಳ್ಳೆಯ ಕಾನೂನುಗಳು ಮಾಡಿ ನಮಗೆ ಸೂಕ್ತ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡಬೇಕು. ಪತ್ರಕರ್ತರಿಗೆ ಹೆಚ್ಚು ಸೌಲಭ್ಯಗಳನ್ನು ಕೊಡಬೇಕು. ಯಾಕಂದ್ರೆ ಈಗಾಗಲೇ ಬಂದಿರುವಂತಹ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಕೊಟ್ಟಿದೆ. ಆದ್ರೆ ಪತ್ರಕರ್ತರಿಗೆ ಉಚಿತ ಪಾಸ್ ಕೊಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಈ ಕಾರಣಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ರಾಜ್ಯ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡಿ, ಹೋರಾಟ ಯಶಸ್ವಿ ಹೋರಾಟ ಮಾಡಿ ಇವತ್ತು ರಾಜ್ಯದ ಹನ್ನೆರಡು ಸಾವಿರ ಪತ್ರಕರ್ತರಿಗೂ ಸಹ ಉಚಿತ ಬಸ್ ಪಾಸ್ ವಿತರಣೆ ಕಾರ್ಯಕ್ರಮ ಸರ್ಕಾರ ಚಾಲನೆ ಕೊಟ್ಟಿದೆ. ಅದಕ್ಕೆ ಮುಖ್ಯವಾದ ಹೋರಾಟ ನಮ್ಮ ಸಂಘದ್ದು. ಜೋರಾದ ಚಪ್ಪಾಳೆ ತಟ್ಟಬೇಕು. ಇದು ಯಶಸ್ವಿ.
ನಾಡು ತಕ್ಷಣ ಅದಕ್ಕೆ ಸ್ಪಂದನೆ ಪುರಸಭೆ ಮೀಟಿಂಗ್ ಕೆಲವಾರು ವಿಚಾರಗಳಲ್ಲಿ ಏನು ಆಗಬೇಕಾಗ್ತದೆ ಅದೆಲ್ಲ ಮಾಡಲಿಕ್ಕೆ ಸಿದ್ಧತೆ ನಡೆಸ್ತದೆ. ಈ ರೀತಿ ಸಂಘ ಸಂಸ್ಥೆಗಳು ಕೆಲಸ ಮಾಡಿದಾಗ ಸಮಾಜದಲ್ಲಿ ಎಲ್ರಿಗೂ ಒಂದು ಸಮಾನ ಹಕ್ಕು, ಸಮಾನತೆ ಬರ್ತದೆ. ಒಂದು ಅವರ ಹಕ್ಕುಗೆ ಚ್ಯುತಿ ಬರದಂತೆ ಕಾಪಾಡುವಂತಹ ವೃತ್ತಿ ಯಾವುದಂದ್ರೆ ಪತ್ರಿಕಾ ಪತ್ರಿಕಾ ಧರ್ಮ.
ಅದು ಅವ್ರದ್ದೇ ಒಂದು ಕಾರಣ. ಯಾಕಂದ್ರೆ ಸ್ವಲ್ಪ ಸೆಪರೇಟ್ ಆಗಿ ವಿಭಿನ್ನವಾಗಿರ್ಬೇಕು ಅಂತ. ಇದು ಎಲ್ಲ ಬಡವರಿಗೆ, ಅವರೇನು ಜರ್ನಲಿಸ್ಟ್ ಆದ ತಕ್ಷಣ ಅವನೇನು ಇದರಲ್ಲಿ ಇರೋದಿಲ್ಲ, ನಿಮ್ಮ ಹತ್ರ ಅಲ್ಲ. ವೃತ್ತಿ ಜೀವನ ಮಾಡುವಂಥ ಒಬ್ಬ ವ್ಯಕ್ತಿ ಆಗಿರ್ತಾರೆ. ಸೊ ಅಂಥ ಜನಕ್ಕೆ ಐಡೆಂಟಿಫಿಕೇಶನ್ ಮಾಡಿಕೊಂಡು ಇವತ್ತು ನಾವು ಗಣೇಶನ ಕೊಡಬೇಕು ಅಂತ ನಮ್ಮವರು ಹೇಳಿದ್ರು. ಅದನ್ನ ಪ್ರಸ್ತಾವನೆ ಮಾಡಿ ಶಾಸಕರ ಕರಿತೀವಿ. ಸೊ ಕೆಲವಾರು ವಿಚಾರಗಳನ್ನು ನಿಮ್ಮಲ್ಲಿಗೆ ಇರ್ತೀವಿ, ಸಹಕಾರ ನೀಡ್ತೀವಿ ಮತ್ತು ಒಳ್ಳೆ ಬಾಬಾಜನ್ ಕೆಲಸ ಮಾಡಿದ್ರೆ ಇವತ್ತು.
ಪೇಪರ್ ಹಾಕ್ಬೇಕು ಬರ್ತಾರಲ್ಲ, ಅವ್ರು ನೋಡಿ ತುಂಬಾ ಸಂತೋಷ ಆಗತ್ತೆ. ಅವರು ಒಂದ್ ದಿವಸನೂ ಬೇಸರದಿಂದ ಪೇಪರ್ ಎಸೆಯಲ್ಲ, ಖುಷಿಯಿಂದ ಎಷ್ಟ ಗೇಟಲ್ಲಿ ಎಸೆದ್ಬಿಟ್ಟು ಹೋಗ್ತಾರೆ. ಅದೊಂದು ಮೊಗ್ಗು ಯಾವಾಗ ಅರಳುತ್ತೋ ಬೆಳಿಗ್ಗೆ ಆ ತರ ಅವರು ಅರಳ್ಕೊಂಡಿರಂಗ ಆಗ್ತಾರೆ. ತುಂಬಾ ಖುಷಿ ಆಗುತ್ತೆ ಅವ್ರಿಗೆ. ಅವ್ರಿಗೆ ಇವತ್ತು ಸನ್ಮಾನ ಮಾಡ್ತಿರೋ ಬಾಬಾಜಾನ್ ಅವ್ರಿಗೆ ತುಂಬಾ ನಾನು ಅಪ್ರಿಶಿಯೇಟ್ ಮಾಡ್ತಿದ್ದೀನಿ. ಇದ್ಯಾಕಂದ್ರೆ ಒಳ್ಳೆ ಸುದ್ದಿ, ಮಕ್ಕಳಿಗೆ ಯಾವಾಗ್ಲೂ ನಾವು ಎನ್ಕರೇಜ್ ಕೊಡ್ಬೇಕು. ಬೆಳಿಗ್ಗೆ ಯಾಕೆ ಯಾವಾಗ್ಲೂ ಬೆಳಿಗ್ಗೆ ಎದ್ದ ತಕ್ಷಣ ಯಾರು ಕಾಫಿ ಕುಡಿಬೇಕು ಅಂತ ಚಪಲ ಇರುತ್ತೋ ಅಂತವ್ರು ಪೇಪರ್ ಓದೋ ಚಪಲಾನು ಇರುತ್ತೆ. ಒಂದ್ ದಿವಸ ಪೇಪರ್ ಬರ್ತಿದ್ರೆ ತುಂಬಾ ಬೇಸರ ಪಡ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ಎಷ್ಟೋ ವಿಚಾರಗಳು ನಮ್ಗೆ ತಿಳಿಯುತ್ತೆ. ಇದರಿಂದ ಎಲ್ಲಾರು ಮನೆಯವ್ರಿಗೆ ತಿಳ್ ಓದಿರೋರ್ಗು ನಾವು ಹೇಳ್ಬಹುದು. ಇದು ಒಳ್ಳೆ ತುಂಬಾ ವಿಚಾರ. ಈ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ.
ಈ ಒಂದು ಪತ್ರಿಕೆಯನ್ನು ಮುನ್ನಡೆಸುತ್ತಾ, ಪತ್ರಿಕೆಗಳನ್ನು ವಿತರಿಸುತ್ತಾ, ಆ ಒಂದು ಸಂದೇಶಗಳಾಗಿರ್ಬೋದು, ಅದು ರಾಜಕೀಯ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಎಲ್ಲಾ ರಂಗದಲ್ಲೂ ಸಹ ಎಲ್ಲಾ ವಿಚಾರವನ್ನು ಸಹ ಮೊದಲನೇದಾಗಿ ಪ್ರತಿ ಮನೆಗೂ, ಪ್ರತಿ ಗಲ್ಲಿಗೂ, ಪ್ರತಿ ನಗರಕ್ಕೂ, ಪ್ರತಿ ಒಂದು ಪ್ರದೇಶಕ್ಕೂ ಸಹ ತಲುಪಿಸಿರುವಂತಹ ನಿಮ್ಮ ಸೇವೆ, ನಿಮ್ಮ ಪತ್ರಿಕಾ ಒಂದು ಪತ್ರಿಕೆಗಳ ವಿತರಣೆ ಸೇವೆ ನಿಜಕ್ಕೂ ತುಂಬಾ ಶ್ಲಾಘನೀಯವಾದದ್ದು. ನಿಮ್ಗೆಲ್ರಿಗೂ ಸಹ.